ಅಲ್ಲ, ಇವಾಗಲೇ ಚುನಾವಣೆ ಮುಗಿದೋಗಿದೆ. 23ನೇ ತಾರೀಕು ಮತ ಎಣಿಕೆ ಇದೆ. ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ.
ಯಾಕಂದ್ರೆ ಯೋಗೇಶ್ವರ್ ಅವರು ಮೊನ್ನೆ ಒಂದು ಮಾತಾಡ್ತಾ ಇದ್ರು, ಅಂದ್ರೆ ಸೋಲು ಒಪ್ಕೊಂಡ ರೀತಿಯಲ್ಲಿ ಕಾಣ್ತಾ ಇದೆ ಸರ್.
ಅಲ್ಲ, ಇವಾಗ ಏನಾಯಿತು, ಹಲವಾರು ಘಟನೆಗಳು ಏನಾಯಿತು, 2-3 ಘಟನೆಗಳು ಎಲೆಕ್ಷನ್ ಚುನಾವಣೆ 3-4 ದಿವಸ ಇದ್ದಾಗೆ, ಹಾಗಾಗಿ ಒಂದು JDS ಪರವಾಗಿ BJP JDS ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ.
ಡಾಕ್ಟರ್, covid ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ, ಆ ವಿಚಾರದ ಬಗ್ಗೆ ತಮ್ಗೇನು ಮಾಹಿತಿ ಇದೆ ಡಾಕ್ಟರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ.
ನೀವು
ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ಹಾಂ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ.
ಹಾಂ
ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊತ್ತಾಯ್ತು. ಇಲ್ಲ, ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ. ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರಾ?
ಇಲ್ಲ ಈಗ ಇಲ್ಲ ಅದೆಲ್ಲ ಇಲ್ಲ.
ವೆಂಟಿಲೇಟರ್ ಖರೀದಿ ವಿಚಾರ.
ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಮೇಲೆ ತನಿಖೆ
ಬಟ್ ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ತಮ್ಮ ಇರಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ತರದ ಸಲಹೆ ಲೋಪ ಆಗಿಲ್ವಾ ಅಲ್ಲಿ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದಕ್ಕೆ ನಮ್ಮದೇನಿದ್ರು ಸಲಹೆ
ಹಾ, ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳ, ಯಾವ ಥರದ ಸಲಹೆ ತಮ್ಮ?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ,
ಸೊ ನಮ್ಮದು ಈಗ ನಾವೇನು ನಮ್ಮದು ಯಾವುದು ನೇರವಾಗಿ ಯಾವುದು ಏನಿಲ್ಲ. ಓಕೆ,
ಅಲ್ಲ, ನಿಮ್ಮ ವಿರುದ್ಧ ತನಿಖೆ ಆದ್ರೆ ನೀವು ತನಿಖೆ ಎದುರಿಸಲಿಕ್ಕೆ ಸಿದ್ಧನಾ ಅಂತ?
thank you.
ಅಲ್ಲ, ಅದನ್ನು ನೋಡೋಣ ಬಿಡಿ, ಅದು ನೋಡೋಣ ಮುಂದೆ ನೋಡೋಣ.
ಇದೇ ಕರ್ನಾಟಕ.
ಅಲ್ಲ, ಇವಾಗಲೇ ಚುನಾವಣೆ ಮುಗಿದೋಗಿದೆ. 23ನೇ ತಾರೀಕು ಮತ ಎಣಿಕೆ ಇದೆ. ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ.
ಯಾಕಂದ್ರೆ ಯೋಗೇಶ್ವರ್ ಅವರು ಮೊನ್ನೆ ಒಂದು ಮಾತಾಡ್ತಾ ಇದ್ರು, ಅಂದ್ರೆ ಸೋಲು ಒಪ್ಕೊಂಡ ರೀತಿಯಲ್ಲಿ ಕಾಣ್ತಾ ಇದೆ ಸರ್.
ಅಲ್ಲ, ಇವಾಗ ಏನಾಯಿತು, ಹಲವಾರು ಘಟನೆಗಳು ಏನಾಯಿತು, 2-3 ಘಟನೆಗಳು ಎಲೆಕ್ಷನ್ ಚುನಾವಣೆ 3-4 ದಿವಸ ಇದ್ದಾಗೆ, ಹಾಗಾಗಿ ಒಂದು JDS ಪರವಾಗಿ, BJP JDS ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ.
ಡಾಕ್ಟರ್, covid ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಆ ವಿಚಾರದ ಬಗ್ಗೆ ತಮ್ಗೇನು ಮಾಹಿತಿ ಇದೆ ಡಾಕ್ಟರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ.
ಟಾಸ್ಕ್
ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ಹಾಂ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ.
ಹಾಂ
ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊತ್ತಾಯ್ತು. ಇಲ್ಲ, ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ, ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದು ತಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರಾ? ಬೆಡ್ ಗಿಡ್ ಎಲ್ಲ ಖರೀದಿ ವಿಚಾರ,
ಇಲ್ಲ ಇಲ್ಲ, ಈಗ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ. ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ
ಬಟ್ ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಸಲಹೆ ಇರಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ತರದ ಸಲಹೆ ಲೋಪ ಆಗಿಲ್ವಾ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದಕ್ಕೆ ನಮ್ಮದೇನಿದ್ರು ಸಲಹೆ
ಹಾ, ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳ, ಯಾವ ಥರದ ಸಲಹೆ ಸರ್?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ,
ಸೊ ನಮ್ಮದು ಈಗ ನಾವೇನು ನಮ್ಮದು ಯಾವುದು ನೇರವಾಗಿ ಯಾವುದು ಏನಿಲ್ಲ. ಓಕೆ,
ಅಲ್ಲ, ನಿಮ್ಮ ವಿರುದ್ಧ ತನಿಖೆ ಆದ್ರೆ ನೀವು ತನಿಖೆ ಎದುರಿಸಲಿಕ್ಕೆ ಸಿದ್ಧನಾ ಅಂತ.
thank you.
ಅಲ್ಲ, ಅದು ನೋಡೋಣ ಬಿಡಿ, ಅದು ನೋಡೋಣ ಮುಂದೆ ನೋಡೋಣ.
ಇದೇ ಕರ್ನಾಟಕ.
ಅಲ್ಲ, ಇವಾಗಲೇ ಚುನಾವಣೆ ಮುಗಿದೋಗಿದೆ, 23ನೇ ತಾರೀಕು ಮತ ಎಣಿಕೆ ಇದೆ. ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ.
ಯಾಕಂದ್ರೆ ಯೋಗೇಶ್ವರ್ ಅವ್ರು ಮೊನ್ನೆ ಒಂದು ಮಾತಾಡ್ತಾ ಇದ್ರು, ಅಂದ್ರೆ ಸೋಲು ಒಪ್ಕೊಂಡ ರೀತಿಯಲ್ಲಿ ಕಾಣ್ತಾ ಇದೆ ಸರ್.
ಅಲ್ಲ, ಇವಾಗ ಏನಾಯಿತು, ಹಲವಾರು ಘಟನೆಗಳು ಏನಾಯಿತು, 2-3 ಘಟನೆಗಳು ಎಲೆಕ್ಷನ್ ಚುನಾವಣೆ 3-4 ದಿವಸ ಇದ್ದಾಗೆ, ಹಾಗಾಗಿ ಒಂದು JDS ಪರವಾಗಿ, BJP JDS ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ.
ಡಾಕ್ಟರ್, covid ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಆ ವಿಚಾರದ ಬಗ್ಗೆ ತಮ್ಗೇನು ಮಾಹಿತಿ ಇದೆ ಡಾಕ್ಟರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ.
ಟಾಸ್ಕ್
ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ಹಾಂ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ.
ಹಾಂ.
ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊತ್ತಾಯ್ತು. ಇಲ್ಲ, ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ.
ಓಕೆ. ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರ ವೆಂಟಿಲೇಟರ್ ಖರೀದಿ ವಿಚಾರ?
ಇಲ್ಲ ಇಲ್ಲ, ಈಗ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ. ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ
ಬಟ್ ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ತಮ್ಮ ಇರಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ತರದ ಸಲಹೆ ಲೋಪ ಆಗಿಲ್ವಾ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದಕ್ಕೆ ನಮ್ಮದೇನಿದ್ರು ಸಲಹೆ
ಹಾ, ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳ ಯಾವ ಥರದ ಸಲಹೆ?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ,
ಸೊ ನಮ್ಮದು ಈಗ ನಾವೇನು ನಮ್ಮದು ಯಾವುದು ನೇರವಾಗಿ ಯಾವುದು ಏನಿಲ್ಲ. ಓಕೆ,
ಅಲ್ಲ, ನಿಮ್ಮ ವಿರುದ್ಧ ತನಿಖೆ ಆದ್ರೆ ನೀವು ತನಿಖೆ ಎದುರಿಸಲಿಕ್ಕೆ ಸಿದ್ಧನಾ ಅಂತ
ಅಲ್ಲ ಅದನ್ನು ನೋಡೋಣ ಬಿಡಿ, ಅದು ನೋಡೋಣ ಮುಂದೆ ನೋಡೋಣ.
ಇದೇ ಕರ್ನಾಟಕ.
ಅಲ್ಲ, ಇವಾಗ ಆಗಲೇ ಚುನಾವಣೆ ಮುಗಿದೋಗಿದೆ, 23ನೇ ತಾರೀಕು ಮತ ಎಣಿಕೆ ಇದೆ. ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ.
ಯಾಕಂದ್ರೆ ಯೋಗೇಶ್ವರ್ ಅವರು ಮೊನ್ನೆ ಒಂದು ಮಾತಾಡ್ತಾ ಇದ್ರು, ಅದನ್ನು ಸೋಲು ಒಪ್ಕೊಂಡ ರೀತಿಯಲ್ಲಿ ಕಾಣ್ತಾ ಇದೆ ಸರ್.
ಅಲ್ಲ, ಇವಾಗ ಏನಾಯಿತು, ಹಲವಾರು ಘಟನೆಗಳು ಏನಾಯಿತು, 2-3 ಘಟನೆಗಳು ಎಲೆಕ್ಷನ್ ಚುನಾವಣೆ 3-4 ದಿವಸ ಇದ್ದಾಗೆ, ಹಾಗಾಗಿ ಒಂದು JDS ಪರವಾಗಿ BJP JDS ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ.
ಯಾಕಂದ್ರೆ covid ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ, ಆ ವಿಚಾರದ ಬಗ್ಗೆ ತಮ್ಗೇನು ಮಾಹಿತಿ ಇದೆ ಡಾಕ್ಟರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ,
ಟಾಸ್ಕ್
ನೀವು
ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ಹಾಂ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ.
ಹಾಂ
ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊತ್ತಾಯ್ತು. ಇಲ್ಲ ಇಲ್ಲ, ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ. ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರ ವೆಂಟಿಲೇಟರ್ ಖರೀದಿ ವಿಚಾರ?
ಇಲ್ಲ ಇಲ್ಲ, ಈಗ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ. ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ
ಬಟ್ ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ತಮ್ಮ ಇರಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ಸಲಹೆ ಲೋಪ ಆಗಿಲ್ವಾ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದಕ್ಕೆ ನಮ್ಮದೇನಿದ್ರು ಸಲಹೆ ಸಲಹೆ.
ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳ ಯಾವ ಥರದ ಸಲಹೆ?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ,
ಸೊ ನಮ್ಮದು ಈಗ ನಾವೇನು ನಮ್ಮದು ಯಾವುದು ನೇರವಾಗಿ ಯಾವುದು ಏನಿಲ್ಲ. ಓಕೆ,
ಅಲ್ಲ, ನಿಮ್ಮ ವಿರುದ್ಧ ತನಿಖೆ ಆದ್ರೆ ನೀವು ತನಿಖೆ ಎದುರಿಸಲಿಕ್ಕೆ ಸಿದ್ಧನಾ ಅಂತ?
ಅಲ್ಲ ಅದನ್ನು ನೋಡೋಣ ಬಿಡಿ, ಅದು ನೋಡೋಣ ಮುಂದೆ ನೋಡೋಣ.
ಇದೇ ಕರ್ನಾಟಕ.
ಅಲ್ಲ, ಇವಾಗಲೇ ಚುನಾವಣೆ ಮುಗಿದೋಗಿದೆ, 23ನೇ ತಾರೀಕು ಮತ ಎಣಿಕೆ ಇದೆ. ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ.
ಯಾಕಂದ್ರೆ ಯೋಗೇಶ್ವರ್ ಅವರು ಮೊನ್ನೆ ಒಂದು ಮಾತಾಡ್ತಾ ಇದ್ರು, ಅಂದ್ರೆ ಸೋಲು ಒಪ್ಕೊಂಡ ರೀತಿಯಲ್ಲಿ ಕಾಣ್ತಾ ಇದೆ ಸರ್.
ಅಲ್ಲ, ಇವಾಗ ಏನಾಯಿತು, ಹಲವಾರು ಘಟನೆಗಳು ಏನಾಯಿತು, 2-3 ಘಟನೆಗಳು ಎಲೆಕ್ಷನ್ ಚುನಾವಣೆ 3-4 ದಿವಸ ಇದ್ದಾಗೆ, ಹಾಗಾಗಿ ಒಂದು JDS ಪರವಾಗಿ BJP JDS ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ.
ಯಾಕಂದ್ರೆ covid ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ, ಆ ವಿಚಾರದ ಬಗ್ಗೆ ತಮ್ಗೇನು ಮಾಹಿತಿ ಇದೆ ಡಾಕ್ಟರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ, ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ನೀವು ಹಾಂ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ.
ಹಾಂ
ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊತ್ತಾಯ್ತು. ಇಲ್ಲ ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ, ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರಾ?
ಇಲ್ಲ ಇಲ್ಲ, ಈಗ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ.
ವೆಂಟಿಲೇಟರ್ ಖರೀದಿ ವಿಚಾರ,
ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ
ಬಟ್ ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ತಮ್ಮ ಇರಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ಥರದ ಸಲಹೆ ಲೋಪ ಆಗಿಲ್ವಾ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದಕ್ಕೆ ನಮ್ಮದೇನಿದ್ರು ಸಲಹೆ ಸಲಹೆ.
ಹಾಂ ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳ ಯಾವ ಥರದ ಸಲಹೆ?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ,
ಸೊ ನಮ್ಮದು ಈಗ ನಾವೇನು ನಮ್ಮದು ಯಾವುದು ನೇರವಾಗಿ ಯಾವುದು ಏನಿಲ್ಲ. ಓಕೆ,
ಅಲ್ಲ, ನಿಮ್ಮ ವಿರುದ್ಧ ತನಿಖೆ ಆದ್ರೆ ನೀವು ತನಿಖೆ ಎದುರಿಸಲಿಕ್ಕೆ ಸಿದ್ಧನಾ ಅಂತ?
thank you.
ಅಲ್ಲ ಅದನ್ನು ನೋಡೋಣ ಬಿಡಿ, ಅದು ನೋಡೋಣ ಮುಂದೆ ನೋಡೋಣ.
ಇದೇ ಕರ್ನಾಟಕ.